ನಮಸ್ತೆ ಸ್ನೇಹಿತರೆ, ನಾನು Raghu Tumkur. ನೋಡಿ, ಅಲ್ಲೊಂದು ಸಿ ಸಿ ಕ್ಯಾಮ್ರಾ ಇದೆ, ಅಲ್ಲಿ ಸಿ ಸಿ ಕ್ಯಾಮ್ರಾ ಇದೆ, ಮತ್ತೆ ಅಲ್ಲಿ ಸಿ ಸಿ ಕ್ಯಾಮ್ರಾ ಇದೆ. ಸೊ ಇಲ್ಲಿ ಯಾರು ಕಸ ಹಾಕ್ತಾರೆ ಅಂತ ಆರಾಮಾಗಿ ಕಂಡುಹಿಡಿಬೋದು ಸ್ನೇಹಿತರೆ. ಬಟ್ ನೋಡಿ, ಅಲ್ಲೂ ಸಿ ಸಿ ಕ್ಯಾಮ್ರಾ ಇದೆ. ವಿಪರ್ಯಾಸ ನೋಡಿ, ಅಷ್ಟು ವಿಡಿಯೋ ಹಾಕಿದ್ದೀನಿ. ಪಾಪ ಮೊನ್ನೆ ನಾನು ಬೆಳಗ್ಗೆ ಹೋಗ್ತಾ ಇದ್ದೀನಿ ಏಳು ಗಂಟೆಲಿ, ನಮ್ಮ ಪೌರ ಕಾರ್ಮಿಕರು ಇಲ್ಲಿ ಟ್ರಾಕ್ಟರ್ ನಿಲ್ಲಿಸ್ಕೊಂಡು ಪಾಪ ಇದನ್ನೆಲ್ಲ ನೋಡಿ, ಎಷ್ಟು ಅಸಹ್ಯ ಇದನ್ನೆಲ್ಲ ಪಾಪ ಎಷ್ಟು ಕಷ್ಟಪಟ್ಟು ಎತ್ತುತ್ತಿದ್ದಾರೆ. ನಮ್ಮ ಈ ಕಿತ್ತೋದು ಜನ, ಕಚಡ ಜನಗಳಿಗೆ ಅದು ಅರ್ಥ ಆಗ್ತಾ ಇಲ್ಲ. ಅವ್ರಿಗೇನು ತಿಂದಿದ್ದು ಉಂಡಿದ್ದು ಏತಿದ್ದು ಎಲ್ಲ ಬಿಸಾಕು ಹೋಗು ಅಂತ. ಸೊ ನೋಡಿ, ಇಲ್ಲೇ ಸ್ಕೂಲ್ ಇದೆ, ಇದು ನಮ್ಮ ಕ್ಯಾತ್ಸಂದ್ರದ ಸ್ಕೂಲ್, ಇದು ಸರ್ಕಾರಿ ಶಾಲೆ. ಸೊ ನೋಡಿ ಹೆಂಗೆ ಎಸ್ತಿದ್ದಾರೆ. ಸೊ ಇಲ್ಲೇ ಸಿ ಸಿ ಕ್ಯಾಮ್ರಾ ಇದೆ, ಏನಿಲ್ಲ ಒಂದ್ಸಲ ಸಿ ಸಿ ಕ್ಯಾಮ್ರಾ ಏನಿರುತ್ತೋ ಅದನ್ನ ಚೆಕ್ ಮಾಡ್ಬಿಟ್ರೆ ಯಾರು ಹಾಕ್ತಿರೋದು. ಯಾಕಂದ್ರೆ ಇಲ್ಲಿ ಕಸ ಹಾಕೋದು ಎಲ್ಲಿಂದನೋ ಯಾರೋ ತಂದು ಹಾಕಲ್ಲ, ಮೋಸ್ಟ್ಲಿ ಇಲ್ಲೇ ಸುತ್ತಮುತ್ತದವರೇ ಯಾರೋ ಹಾಕ್ತಾ ಇರ್ತಾರೆ. ಸೊ ದಯಮಾಡಿ ಇದ್ರ ಬಗ್ಗೆ ಗಮನ ಹರಿಸ್ಬಿಟ್ಟು ಸೋಷಿಯಲ್ ಮೀಡಿಯಾದಲ್ಲಿ ಅವೇರ್ನೆಸ್ ಮೂಡಿಸ್ಬೇಕು. ಇದೇನ್ ಕಸ ಹಾಕಿರ್ತಾರೋ ಅವ್ರ ಫೋಟೋ ಹೊಡೆದ್ಬಿಟ್ಟು ಅವ್ರಿಗೆ ಇಷ್ಟು ಫೈನ್ ಹಾಕಿದೀವಿ, ಇನ್ನೊಂದ್ಸಲ ಹಾಕಲ್ಲ, ಕ್ಷಮೆ ಇರ್ಲಿ ಅಂದ್ಬಿಟ್ಟು ಅವ್ರ ಕೈಲೆಲ್ಲ ವಿಡಿಯೋ ಮಾಡಿಸ್ಬಿಟ್ಟು ಹಾಕ್ಬಿಟ್ರೆ ಖಂಡಿತ ಇವೆಲ್ಲ ನಿಲ್ಲುತ್ತೆ. ಏನೋ ನಮ್ಮ ಕೈಲಾದಷ್ಟು ನಾವು ಮಾಡೋಣ ಸೋಷಿಯಲ್ ಮೀಡಿಯಾದಲ್ಲಿ.